ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತೆರಡನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪೀಠಲಕ್ಷಣ, ಬಗೆ ಬಗೆಯ ಪೀಠಗಳು, ಅವುಗಳ ಲಕ್ಷಣ ಮತ್ತು ಫಲ, ವಿಗ್ರಹಕ್ಕೂ ಪೀಠಕ್ಕೂ ಇರಬೇಕಾದ ಆನುರೂಪ್ಯದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಪೀಠದ ಲಕ್ಷಣವನ್ನು ಅದರ ಎತ್ತರವನ್ನು ಕ್ರಮವಾಗಿ ಹೇಳುವೆನು. ಒಟ್ಟು ಪೀಠದ ಎತ್ತರವನ್ನು ಹದಿನಾರು ಭಾಗಗಳಾಗಿ ವಿಂಗಡಿಸಬೇಕು. ಒಂದು ಭಾಗವು ನೆಲದೊಳಕ್ಕೆ ಪ್ರವೇಶಿಸಿರುವುದು. ಜಗತಿಯು ನಾಲ್ಕು ಭಾಗಗಳನ್ನು ಒಳಗೊಳ್ಳುವುದು. ಒಂದರಿಂದ ವೃತ್ತವು ಮತ್ತೊಂದರಿಂದ ವೃತ್ತಪಟ್ಟವು ನಿರ್ಮಿತವಾಗಿರುವುದು. ಕಂಠವು ಮೂರು ಭಾಗಗಳಿಂದಲೂ ಕಂಠಪಟ್ಟವು ಒಂದು ಭಾಗದಿಂದಲೂ ಊರ್ಧ್ವಪಟ್ಟವು ಎರಡು ಭಾಗಗಳಿಂದಲೂ ಪಟ್ಟಿಕೆಯು ಮಿಕ್ಕ ಮೂರು ಭಾಗಗಳಿಂದಲೂ ಆಗಿರುವವು. ಪ್ರತಿ ಪೀಠದಲ್ಲಿಯೂ ಜಗತಿಯವರೆಗಿನ ಒಂದೊಂದು ಭಾಗವೂ ನೆಲದೊಳಗೆ ಅಡಗಿರುವುದು. ಶೇಷ ಪಟ್ಟಿಕೆಯವರೆಗೆ ಉಳಿದ ಭಾಗವು ಹೊರಗಡೆ ಇರುವುದು. ನೀರು ಹೊರಕ್ಕೆ ಹೋಗುವುದಕ್ಕಾಗಿ ಅದರಲ್ಲಿ ಕಾಲುವೆಯನ್ನು ಮಾಡಬೇಕು. ಇದು ಎಲ್ಲ ಪೀಠಗಳಿಗೂ ಸಾಮಾನ್ಯವಾದ ಲಕ್ಷಣ. ಎಲೈ ಬ್ರಾಹ್ಮಣೋತ್ತಮರೇ, ದೇವತಾ ಭೇದದಿಂದ ಪೀಠದಲ್ಲಿ ಭೇದವಾಗುವುದು.
ಅದರ ವಿವರವನ್ನು ಹೇಳುವೆನು ಕೇಳಿ. ಸ್ಥಂಡಿಲ, ವಾಪಿ, ಯಕ್ಷಿ, ವೇದಿ, ಮಂಡಲ, ಪೂರ್ಣಚಂದ್ರ, ವಜ್ರ, ಪದ್ಮ, ಅರ್ಧಶಶಿ, ತ್ರಿಕೋಣ ಎಂಬ ಹತ್ತು ವಿಧವಾದ ಪೀಠಗಳಿವೆ. ಇವುಗಳ ಆಕಾರವನ್ನು ಕೇಳಿ. ಸ್ಥಂಡಿಲ ಎಂಬ ಪೀಠವು ಚೌಕನಾಗಿರುವುದು. ಅದಕ್ಕೆ ಮೇಖಲೆ ಮುಂತಾದವುಗಳಿಲ್ಲ. ಮೇಖಲೆಗಳು ಎರಡಿದ್ದರೆ ವಾಪಿಯೆಂದು, ಮೂರಿದ್ದರೆ ಯಕ್ಷಿಯೆಂದು ತಿಳಿಯಬೇಕು. ಮೇಖಲೆಯೆಂದರೆ ಸುತ್ತುಗಟ್ಟು. ನಾಲ್ಕು ಮುಖವುಳ್ಳುದಾಗಿ ಅಗಲಕ್ಕಿಂತ ಉದ್ದವು ಹೆಚ್ಚಾಗಿರುವ ಪೀಠವು ವೇದಿ ಎನಿಸುವುದು. ಅದರಲ್ಲಿ ಲಿಂಗವನ್ನು ಪ್ರತಿಷ್ಠೆ ಮಾಡಬಾರದು. ಗುಂಡಾಗಿ ಮೇಲ್ಗಡೆ ಮೇಖಲೆಗಳಿದ್ದರೆ ಮಂಡಲವೆಂದು ಹೇಳುತ್ತಾರೆ. ಅದು ಪ್ರಮಥಗಣಗಳಿಗೆ ಪ್ರಿಯವಾದುದು. ಎರಡು ಮೇಖಲೆಗಳಿಂದ ಕೂಡಿ ನಡುವೆ ಕೆಂಪಗಿದ್ದರೆ ಪೂರ್ಣಚಂದ್ರವೆನಿಸಿಕೊಳ್ಳುವುದು. ಮೂರು ಮೇಖಲೆಗಳು ಆರು ಮುಖಗಳೂ ಇದ್ದರೆ ವಜ್ರಿಕೆ ಎನ್ನುವರು. ಹದಿನಾರು ಮುಖಗಳುಳ್ಳ ಪೀಠಕ್ಕೆ ಪದ್ಮವೆಂದು ಹೆಸರು. ಅದು ಬುಡದಲ್ಲಿ ಸ್ವಲ್ಪ ಹ್ರಸ್ವವಾಗಿರುವುದು. ಬಿಲ್ಲಿನ ಆಕಾರವಾಗಿದ್ದರೆ ಪೂರ್ಣಚಂದ್ರವೆನಿಸಿಕೊಳ್ಳುವುದು. ಮೇಲ್ಗಡೆ ತ್ರಿಶೂಲಾಕಾರವಾದ ಪೀಠವನ್ನು ತ್ರಿಕೋಣವೆನ್ನುವರು. ಸ್ವಲ್ಪ ಮಟ್ಟಿಗೆ ಈಶಾನ್ಯಾಭಿಮುಖವಾಗಿರುವ ಪೀಠವು ಪ್ರಶಸ್ತವಾದುದು ಮತ್ತು ಲಕ್ಷಣ ಸಹಿತವಾದುದು. ಮೂರು ಭಾಗದಷ್ಟು ಅಳತೆಯಿಂದ ಪರಿವೇಶವನ್ನು ರಚಿಸಬೇಕು. ಅದರಲ್ಲಿ ನಿರ್ಗಮವನ್ನು, ಅಂದರೆ ನೀರು ಹೋಗುವುದಕ್ಕೆ ಬಚ್ಚಲನ್ನು ಕಲ್ಪಿಸಬೇಕು. ಬುಡದಲ್ಲಿಯೂ ಮೇಲ್ಗಡೆಯಲ್ಲಿಯೂ ಮಧ್ಯದಲ್ಲಿಯೂ ಅದರ ವಿಸ್ತಾರವೂ ಪ್ರಮಾಣವೂ ಪರಿವೇಶಕ್ಕೆ ಅನುಗುಣವಾಗಿರಬೇಕು. ಜಲಮಾರ್ಗದ ಅಳತೆ ಮೂರು ಭಾಗದಷ್ಟಿರಬೇಕು. ಅದನ್ನು ಅಂದವಾಗಿ ವಿರಚಿಸಬೇಕು. ಮೇಖಲೆಯು ಲಿಂಗದ ಅರ್ಧ ಪಾಲಿನಷ್ಟು ಸ್ಥೂಲವಾಗಿರುವುದು.
ಖಾತದ ಅಂದರೆ ತಗ್ಗಿನ ಪ್ರಮಾಣವು ಅದರ ಮೂರರಲ್ಲಿ ಒಂದು ಭಾಗ ಅಥವಾ ನಾಲ್ಕರಲ್ಲಿ ಒಂದು ಪಾಲಿದ್ದರೂ ಇರಬಹುದು. ಅಂತೂ ಅದು ನೋಡುವುದಕ್ಕೆ ಅಂದವಾಗಿರಬೇಕು. ಉತ್ತರ ದಿಕ್ಕಿನಲ್ಲಿರುವ ಪ್ರಣಾಳಿಕೆ ಅಂದರೆ ನೀರು ಹರಿದು ಬರುವುದಕ್ಕಾಗಿ ಮಾಡಿರುವ ಕಾಲುವೆ ಇದಕ್ಕಿಂತ ಸ್ವಲ್ಪ ಹೆಚ್ಚಿನ ಅಳತೆಯುಳ್ಳುದಾಗಿರುವುದು. ಸ್ಥಂಡಿಲ ಎಂಬ ಪೀಠವು ಆರೋಗ್ಯ, ಧನ ಮತ್ತು ಧಾನ್ಯಗಳನ್ನು ಯಥೇಷ್ಟವಾಗಿ ಕೊಡುವುದು. ಯಕ್ಷಿಯು ಹಸುಗಳನ್ನು, ವೇದಿಯು ಸಂಪತ್ತನ್ನು ನೀಡುವವು. ಮಂಡಲೆಯು ಕೀರ್ತಿಯನ್ನು ತರುವುದು. ಪೂರ್ಣಚಂದ್ರಿಕೆಯಿಂದ ವರಪ್ರಾಪ್ತಿಯಾಗುವುದು. ವಜ್ರಾಪೀಠವು ಆಯಸ್ಸನ್ನು ಹೆಚ್ಚಿಸುವುದು. ಪದ್ಮೆಯು ಸೌಭಾಗ್ಯವನ್ನು ದೊರಕಿಸುವುದು. ಅರ್ಧಚಂದ್ರೆಯಿಂದ ಸಂತಾನ ಲಾಭವಾಗುವುದು. ತ್ರಿಕೋಣೆಯು ಶತ್ರುಗಳನ್ನು ನಾಶ ಮಾಡುವುದು. ದೇವರನ್ನು ಪ್ರತಿಷ್ಠೆ ಮಾಡಿ ಪೂಜಿಸುವುದಕ್ಕೋಸ್ಕರವಾಗಿ ಹತ್ತು ಬಗೆಯ ಪೀಠಗಳನ್ನು ಹೇಳಿರುವರು. ವಿಗ್ರಹವು ಶಿಲಾಮಯವಾಗಿದ್ದರೆ ಪೀಠಿಕೆಯೂ ಶಿಲೆಯಿಂದಾಗಿರಬೇಕು. ಮಣ್ಣಿನಿಂದಾಗಿದ್ದರೆ ಮಣ್ಣಿನದಾಗಬೇಕು. ಪ್ರತಿಮೆ ಮರದಿಂದಾಗಿದ್ದರೆ ಪೀಠವನ್ನು ಮರದಿಂದಲೇ ಮಾಡಬೇಕು. ಮಿಶ್ರಲೋಹದಿಂದಾಗಿದ್ದರೆ ಪೀಠವೂ ಹಾಗೆಯೇ ಇರಬೇಕು. ಶುಭ ಫಲಗಳನ್ನು ಅಪೇಕ್ಷಿಸುವವರು ಪೀಠವನ್ನು ವಿಗ್ರಹವನ್ನು ಬೇರೆ ಬೇರೆ ವಸ್ತುಗಳಿಂದ ಎಂದಿಗೂ ಮಾಡಬಾರದು. ಅರ್ಚಾ ವಿಗ್ರಹದ ಅಥವಾ ಲಿಂಗದ ವಿಸ್ತಾರವೆಷ್ಟಿರುವುದೋ ಪೀಠದ ಉದ್ದವೂ ಅಷ್ಟೇ ಇರುವುದು. ಆಯಾ ದೇವರ ಪತ್ನಿಯ ಪ್ರತಿಮೆಯನ್ನು ಪೀಠದಲ್ಲಿ ವಿರಚಿಸಬೇಕು. ಈ ರೀತಿಯಾಗಿ ಪೀಠದ ಲಕ್ಷಣವೆಲ್ಲವನ್ನೂ ಸಂಗ್ರಹವಾಗಿ ಹೇಳಿದುದಾಯಿತು.
ಇತಿ ಶ್ರೀ ಮಾತ್ಸ್ಯೇ ಮಹಾಪುರಾಣೆ ದೇವತಾರ್ಚಾನುಕೀರ್ತನೆ ಪೀಠಿಕಾನುಕೀರ್ತನಂ ನಾಮ ದ್ವಿಷಷ್ಟ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತ ಮೂರನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಲಿಂಗ ಲಕ್ಷಣ, ಆಲಯಕ್ಕೂ ಲಿಂಗಕ್ಕೂ ಪ್ರಮಾಣದಲ್ಲಿ ಆನುಗುಣ್ಯ, ನವವಿಧ ಲಿಂಗಗಳು, ಲಿಂಗ ನಿರ್ಮಾಣಕ್ಕೆ ಅರ್ಹವಾದ ದ್ರವ್ಯಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.